ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಓಂ ಶಾಂತಿ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಬಸವೇಶ್ವರ ಸರ್ಕಲ್ ಪವಿತ್ರವನ ಜಮಖಂಡಿಯಲ್ಲಿ ಒತ್ತಡ ಮುಕ್ತ ಜೀವನ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಅರುಣ್ ಶಾ, ಎಂ ಎಸ್ ದೇವರವಕೀಲರು, ರಾಜು ವಾರಸ್ ಸರ್ ಅಧ್ಯಕ್ಷರು, ಪ್ರದೀಪ್ ಮೆಟಗುಡ್, ಉಮೇಶ್ ಸಿದ್ರೆಡ್ಡಿ, ಕಲ್ಲಪ್ಪ ತುಪ್ಪದ್, ಗಂಗಾಧರ್ ಹುಂಡೇಕರ್, ಬ್ರಹ್ಮಕುಮಾರಿ ಮೀರಾಕ ಅವರು, ಬ್ರಹ್ಮಕುಮಾರಿ ಜ್ಯೋತಿ ಅಕ್ಕ ಅವರು, ಬ್ರಹ್ಮಕುಮಾರ ನೀಲೇಶ್, ಬ್ರಹ್ಮಕುಮಾರ್ ಶೇಖರ್, ಬಡ್ಚುಬಾಯಿ ಬಿಜಾಪುರ್, ದ್ರಾಕ್ಷಾಯಣಿ ಗಣಾಚಾರಿ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ.
ಗಾಗಿ ಔಷಧಿಗಳು ಸಾಕಷ್ಟು ತಯಾರಾಗಿದ್ದಾವೆ. ಆದರೆ ಯಾವುದೇ ಒಂದು ಔಷಧ ಅಂಗಡಿಯಲ್ಲಿ ತಾವು ಹೋಗಿ ನಾವು ಒತ್ತಡ ಬಹಳ ಆಗೈತ್ರಿ, ಅದಕ್ಕೊಂದ್ ಏನಾದ್ರೂ ಗುಳಿಗೆ ಇದ್ರ ಕೊಡ್ರಿ ಅಂತಂದ್ರೆ ಯಾರಾದ್ರೂ ಕೊಡ್ತಾರೆ? ಯಾರು ಇಲ್ಲ. ಯಾಕಿಲ್ಲ ಅಂದ್ರೆ ಆ ಗುಳಿಗೆ ತಯಾರಾಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಅದನ್ನ ನಾವೇ ತಂದ್ಕೊಳ್ಬೇಕಾಗಿದೆ. ಆದ್ರ ಔಷಧಿ ಯಾವ್ದಂದ್ರೆ ಆಧ್ಯಾತ್ಮಿಕತೆಯ ಜ್ಞಾನ ಏನಿದೆ ಅದು ನಮ್ಮ ಜೀವನವನ್ನು ಗೊಂದಲದಿಂದ ಏನ್ ಮಾಡ್ತದೆ ಅಂದ್ರೆ ಮುಕ್ತ ಮಾಡಿಕೊಡ್ತದೆ. ಯಾಕಂದ್ರೆ ಇಂದು ಜೀವನ ಏನಾಗಿದೆ ಅಂದ್ರೆ ಜೋರದಿಂದ ನಡೆಸ್ತಾ ಇದೀವಿ, ಪ್ಯಾರದಿಂದ ಅಲ್ಲ. ಹೌದು, ಗೊಂದಲ ಬರೋದಕ್ಕೆ ಒಂದೇ ಕಾರಣ ಹೇಳ್ಬೇಕಂದ್ರೆ ನಾವು ಜೋರದಿಂದ ಜೀವನ ನಡೆಸೋದಕ್ಕೆ ಕಾರಣ ನಾವು ಗೊಂದಲದಲ್ಲಿ ಬಂದಿದೀವಿ. ಯಾವಾಗ ನಾವು ಪ್ಯಾರದಿಂದ ಪ್ರೀತಿಯಿಂದ ಅದನ್ನ ನಡೆಸ್ತೀವೋ ಅವಾಗ ಅದೇನಾಗ್ತದೆ ಅಂದ್ರೆ ನಾವು ಗೊಂದಲದಿಂದ ಮುಕ್ತ ಆಗ್ತೀವಿ. ಅದಕ್ಕೆ ಔಷಧಿ ಇಂದು ಇಲ್ಲಿ ಪ್ರಪ್ರಥಮ ಬಾರಿಗೆ ಅಷ್ಟೊಂದು ಅವರು ಬಹಳಷ್ಟು ಪ್ರೋಗ್ರಾಮ್.
ರೀತಿ ಬದುಕಬೇಕು, ಯಾವ ರೀತಿ ಬಾಳ್ಬೇಕು, ಯಾವ ರೀತಿ ಬದುಕಿ ಬಾಳ್ ಹಾದಿಪ್ಪ ಅಂತಂದ್ರ ಈ ಸಮಾಜ ಈ ಜೀ- ಈ ಜೀವನಕ್ಕೆ ಬಂದಿದ್ದಕ್ಕೂ ನಮಗ್ ಗೌರವ ಕೊಡ್ತದೆ ಅನ್ನೋದನ್ನ ತಿಳಿಸಿಕೊಡ್ತಕ್ಕಂತ ಮಹತ್ವದ ಸಂಸ್ಥೆ ಈ ಜಗತ್ತಿನೊಳಗೆ ಯಾವ್ದ್ರ ಐತಪ್ಪ ಅಂತಂದ್ರ ಈ ಸಂಸ್ಥೆ ಅಂತ ಹೇಳೋದಕ್ಕೆ ನನಗ ಹೆಮ್ಮೆ ಅನಿಸ್ತದ. ಆದ್ಮೇಲೆ ಅದರಲ್ಲೂ ವಿಶೇಷವಾಗಿ ಅಮ್ಮನವರು ಅವ್ರ ಜೊತೆಗೆ ಒಡನಾಟ ಚಲೋ ಅದ, ಆದ್ರೆ ಬಹಳ ಮೇಲಿನ ಮೇಲೆ ಬಂದು ಭೇಟಿ ಆಗೋದಕ್ಕೆ ಆಗ್ತಿರೋದಿಲ್ಲ. ಆದ್ರೆ ಏನೇ ಕಾರ್ಯಕ್ರಮಗಳಿದ್ದಾಗ ಅಮ್ಮನವರು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಸಂಪರ್ಕ ಮಾಡಿ ಬರ್ಬೇಕ್ರಿ ಅಂತಂದಾಗ ಬಹಳ ಗೌರವ ಕೊಟ್ಟು ಈ ಕಾರ್ಯಕ್ರಮಗಳು ಭಾಗಿಯಾಗಿರ್ತೀವಿ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದೊಳಗ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದ ಯಾವ ಮೂಲೆಯಲ್ಲಿಯೂ ಆಗದೇ ಇರತಕ್ಕಂತ ವಿಶೇಷವಾಗಿರ್ತಕ್ಕಂತಹ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಅದು ಜಮಖಂಡಿ ಮಹಾನಗರದೊಳಗ ವಿಶೇಷವಾಗಿ ಸಂತರು ಮಹಾತ್ಮರು ಹುಟ್ಟಿ ಹೋಗಿರ್ತಕ್ಕಂಥ ಪುಣ್ಯಮಯ ನಾಡಿನೊಳಗ ಒತ್ತಡಮಯವಾಗಿರ್ತಕ್ಕಂಥ ಜೀವನದಿಂದ ಮುಕ್ತ ಯಾವ ರೀತಿ ಆಗ್ಬೇಕು ಅನ್ನೋದನ್ನ ಹೇಳೋದಕ್ಕೆ ಇಂದೋರ್ದಿಂದ ಪೂನಂ ಅಮ್ಮನವರು ಆಗಮಿಸ್ತಾ ಇದ್ದಾರ. ಅವರ ಮಾರ್ಗದರ್ಶನ, ಅವ್ರು ಯಾವ ರೀತಿ ಹೇಳ್ಕೊಡ್ತಾರಂತ ಕಾರ್ಯದೊಳಗ ಭಾಗಿಯಾಗೋದಕ್ಕೆ ಉದಾಹರಣೆ ನಾನು ಹೇಳಿದ ಹಾಗೆ ದೀಪದ ಉದಾಹರಣೆ ನಿಮ್ಗೆ ಹೇಳಿದಲ್ಲ, ಸಮಾಜಕ್ಕೆ ಪರೋಪಕಾರ.
ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ವತಿಯಿಂದ ಬ್ರಹ್ಮಕುಮಾರಿ ಶೈಲಾ ಅಕ್ಕೋರು ಜಮಖಂಡಿಯಲ್ಲಿ ಖಾಸಾಗಿ ಇದು ಡಿಸೆಂಬರ್ ಹದಿನೆಂಟನೇ ತಾರೀಕಿನಿಂದ ಈ ಹತ್ತು ತಾರೀಕಿನಿಂದ ಹದಿನೆಂಟರವರೆಗೆ ಕಾರ್ಯಕ್ರಮ ಇದೆ. ಒಂಬತ್ತು ದಿನದವರೆಗೆ, ದೀರ್ಘಕಾಲದವರೆಗೆ. ಅಂದ್ರೆ ಒಬ್ಬ ಮನುಷ್ಯನಿಗೆ ಸಂಪೂರ್ಣವಾಗಿ ಒತ್ತಡ ಮುಕ್ತ ಮಾಡುವಂತ ಲಕ್ಷ್ಯದಿಂದನೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಖಾಸಾಗಿ ಮೊಟ್ಟ ಮೊದಲ ಬಾರಿ ಕರ್ನಾಟಕದಲ್ಲಿ ಸಾವಿರಾರು ಜನ ಇಲ್ಲಿ ಸೇರ್ತಾರೆ. ಸೊ ಅದಕ್ಕಾಗಿ ಎಲ್ಲರೂ ಇದರ ಲಾಭ ತಗೋಬೇಕು. ಈ ಕಾರ್ಯಕ್ರಮ ಬಹಳಷ್ಟು ಒಂದು ತಯಾರಿಕೆಯಿಂದ ಮಾಡ್ಲಾಗ್ತಾ ಇದೆ, ಖರ್ಚಿನಿಂದ ಮಾಡ್ಲಾಗ್ತಾ ಇದೆ. ನಮ್ಮೆಲ್ಲ ಜನ ಒತ್ತಡ ಮುಕ್ತ ಆಗ್ಬೇಕು ಅನ್ನುವಂಥದ್ದನ್ನೇ ಉದ್ದೇಶ. ಜೀವನದಲ್ಲಿ ಸುಖ ಶಾಂತಿಯನ್ನು ಪಡೀಲಿ ಅಂತ ಅನ್ನುವಂತ ಉದ್ದೇಶದಿಂದ. ಅಂದ್ರೆ ಒತ್ತಡದಿಂದ ಇದ್ದಾಗನೇ, ಮುಕ್ತ ಇದ್ದಾಗನೇ ನಾವು ಖುಷಿಯಲ್ಲಿ ಇರಕ್ ಸಾಧ್ಯ ಇದೆ. ಆ ಜೀವನ ಎಲ್ಲರಿಗೂ ಸಹ ಸಿಗ್ಲಿ ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಡಿಸೆಂಬರ್ ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೆ ಹಮ್ಮಿಕೊಳ್ಳಲಾಗಿದೆ.
ಈ ಒತ್ತಡ ಮುಕ್ತ ಜೀವನಕ್ಕಾಗಿ ದಿವ್ಯ ಔಷಧ ಆಧ್ಯಾತ್ಮಿಕ ಜ್ಞಾನ ಆಗಿದೆ. ಇದರ ಉಪಯೋಗ ಎಲ್ಲರಿಗೂ ಆಗ್ಲಿ ಅಂತ ತಿಳ್ಕೊಂಡು ಜಮಖಂಡಿ ನಗರದಲ್ಲಿ ವಿಶೇಷವಾಗಿ ಒಂಬತ್ತು ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕೇವಲ ಅದ ಭಾಷಣ ರೂಪದಲ್ಲಿ ಅಷ್ಟೇ ಅಲ್ಲ, ಮನರಂಜನೆ ರೂಪದಲ್ಲಿ, ಉತ್ಸವ ರೂಪದಲ್ಲಿ ಆ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ವಿ. ಅದಕ್ಕಾಗಿ ವಿಶೇಷವಾಗಿ ಇಂದೋರದಿಂದ ಪೂನಮ್ಮ ದೀದಿಯವರು ಬರ್ತಾ ಇದ್ದಾರೆ. ಅವರು ಸಹ ತ್ಯಾಗಿ ತಪಸ್ವಿಯಾಗಿದ್ದಾರೆ. ಅವರು ನಲವತ್ತೈದು ವರ್ಷದಿಂದ ಈಶ್ವರಿ ಜ್ಞಾನಕ್ಕಾಗಿ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ. ಅವರು ಬಂದು ವಿಶೇಷವಾಗಿ ಅದರ ಬಗ್ಗೆ, ಒತ್ತಡ ಮುಕ್ತದ ಬಗ್ಗೆನೆ ತಿಳಿಸ್ಕೊಡೋರಿದ್ದಾರೆ. ಎಲ್ಲರೂ ಸಹ ಇದರ ಲಾಭವನ್ನ ತಗೊಳ್ಬೇಕು. ನಾ ಅದೇ ಹಾಗೆ ಬೆಳಗಾಂದಿಂದ ನಮ್ಮ ಬೆಳಗಾಂ ಸಬ್ಜೋದ ಸಬ್ಜೋನಿನ ಹಿರಿಯ ಸಹೋದರಿ ಅಂಬಿಕಾ ಅಕ್ಕರು ಬರ್ತಾ ಇದ್ದಾರೆ. ಅದಕ್ಕಾಗಿ ತಾವು ಸಹ ಅನೇಕರಿಗೆ ಈ ಸಂದೇಶವನ್ನ ಕೊಟ್ಟು ಅವರನ್ನು ಇಲ್ಲಿ ಕರ್ಕೊಂಡು ಬರಬೇಕು, ತಾವು ಸಹ ಪ್ರತಿನಿತ್ಯ ಬರಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಓಂ ಶಾಂತಿ.
ಎಷ್ಟು ಜನ ಸೇರ್ಬೋದು ನಿರೀಕ್ಷೆ?
ನಾವೀಗ ವಿಶೇಷ ಇಷ್ಟು ಸಂಖ್ಯೆ ಬರ್ಬೋದಂದ್ರೆ ಐದು ಸಾವಿರಕ್ಕಿಂತ ಹೆಚ್ಚು ಬರ್ಬೋದು ಅಂತೇಳಿ ತಿಳ್ಕೊಂಡಿದ್ದೀವಿ.
ಹತ್ತು ದಿನಗಳ ಕಾಲ.
ಹಾ, ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಕಡಿಮೆ ಇರ್ಬೋದು, ಸಾಯಂಕಾಲ ಮಾತ್ರ ಎಲ್ಲ ನಮ್ದ ಗ್ರೌಂಡ್ ಏನಿದೆ ಅದೆಲ್ಲ ಫುಲ್ ಆಗ್ತದೆ. ಐದ್ ಸಾವಿರಕ್ಕಿಂತನೂ ಹೆಚ್ಚು ಬರ್ಬೋದು.